Rajarajeshwari fuel ಸ್ಟೇಷನ್ನ ಉದ್ಘಾಟನೆ ಆಗಿರ್ತಕ್ಕಂಥದ್ದು.
ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ.
ಸ್ಥಳೀಯ ಮುಖಂಡರು ಮತ್ತು ಎಲ್ಲ ಪಂಚಾಯತಿ ಯಾವುದೇ ರೀತಿ ನಮಗೆ ತೊಂದರೆ ಕೊಟ್ಟಿಲ್ಲ, ಸಹಕಾರ ಕೊಟ್ಟಿದ್ದಾರೆ.
ಇದೇ ಥರ ಇನ್ನೂ 4 ಪೆಟ್ರೋಲ್ ಬಂಕು ಉದ್ಘಾಟನೆ ಮಾಡಲಿ, ಅವಕಾಶ ದೇವ್ರು ಕೊಡಲಿ ಅಂದ್ಬಿಟ್ಟು.
ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇಂಥ ನೂರಾರು ಬಂಕ್ ಮಾಡಲಿ.
ಕಲಬೆರಕೆ ಎನ್ನುವಂಥದ್ದು ಎಲ್ಲ ಪದಾರ್ಥಗಳಲ್ಲೂ ಎಲ್ಲ ವಸ್ತುಗಳಲ್ಲೂ ಕೂಡ ಕಲಬೆರಕೆ ಇವತ್ತು ಹೆಚ್ಚು ಜನರನ್ನ ಸಮಸ್ಯೆಗಳಿಗೆ ಸಿಲುಕಿಸ್ತಾ ಇದೆ. ಇದು ಪೆಟ್ರೋಲ್ ಮತ್ತು ಡೀಸೆಲ್ ತೈಲಗಳಿಗೂ ಹೊರತಾಗಿಲ್ಲ. ಪೆಟ್ರೋಲ್ ಡೀಸೆಲ್ಗೂ ಕೂಡ ಕಲಬೆರಕೆ ಮಾಡಿದ್ದೇನೆ ಮಾರಾಟವನ್ನ ಮಾಡ್ತಾರೆ. ಶುದ್ಧವಾದಂತಹ ಪೆಟ್ರೋಲ್ ಬಂಕ್ಗಳನ್ನು ಹುಡುಕುವುದೇ ಸವಾಲಿನ ವಿಷಯವಾಗಿದೆ. ಅಂತಹ ಒಂದು ಶುದ್ಧವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಮಾರಾಟ ಮಾಡ್ತಾರೆ, ಉತ್ತಮವಾದಂತಹ ಗುಣಮಟ್ಟವನ್ನು ಹೊಂದಿದ್ದಾರೆ ಅಂದ್ರೆ ಅದು MRPL ಅಂದ್ರೆ ಮಂಗಳೂರು ರಿಫೈನರಿ ಪೆಟ್ರೋಕೆಮಿಕಲ್ಸ್ ಲಿಮಿಟೆಡ್ ಕಂಪನಿಯವರು ಈ ಒಂದು ಅತ್ಯುತ್ತಮವಾದಂತಹ ತೈಲಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ ಎನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆ ಒಂದು MRPL ವತಿಯಿಂದ ಈಗ ಮೈಸೂರು ರಸ್ತೆಯಲ್ಲಿರುವಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಣಿಮಿಣಿಕೆ ಗ್ರಾಮದ ಬಳಿ ಶ್ರೀ ರಾಜರಾಜೇಶ್ವರಿ ಫ್ಯೂಲ್ ಹಬ್ ಪೆಟ್ರೋಲ್ ಬಂಕ್ ಆರಂಭಗೊಂಡಿದೆ. ಇದು ಮೈಸೂರು ರಸ್ತೆಯಲ್ಲಿ ಮತ್ತು ಕಣಿಮಿಣಿಕೆ ಗ್ರಾಮದ ಸುತ್ತಮುತ್ತಲು ಇರುವಂತಹ ಗ್ರಾಮಸ್ಥರಿಗೆ ಹಾಗೆಯೇ ಈ ಒಂದು ಹೆದ್ದಾರಿಯಲ್ಲಿ ಸಂಚರಿಸುವವರಿಗೆ ಇದೊಂದು ಸಂತಸದ ಸುದ್ದಿಯಾಗಿದೆ. ಅತ್ಯಂತ ಶುದ್ಧವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಮಾರಾಟ ಮಾಡುವಂತಹ ಒಂದು ಹಬ್ ಇಲ್ಲಿ ಈಗ ಆರಂಭಗೊಂಡಿದೆ. ಇದಕ್ಕೆ ಮಾಜಿ ಸಚಿವರು ಹಾಲಿ ಶಾಸಕರು ಆಗಿರುವಂತಹ ST Somashekar ಅವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ದ್ವಿಚಕ್ರ ವಾಹನಕ್ಕೆ ಪೆಟ್ರೋಲ್ ತುಂಬುವ ಮೂಲಕ ಈ ಒಂದು ಪೆಟ್ರೋಲ್ ಬಂಕ್ಗೆ ಚಾಲನೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪೆಟ್ರೋಲ್ ಬಂಕ್ ನ ಮಾಲೀಕರಾದಂತಹ ಚಂದ್ರಶೇಖರ್ ಅವರು, ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ BH Prabhu Patel, Devaraju, Kaglipura block Congress ಅಧ್ಯಕ್ಷ ಚಿಕ್ಕರಾಜು, ಮಾಜಿ ಅಧ್ಯಕ್ಷ ರಾಮಕೃಷ್ಣ, ಸದಸ್ಯರಾದಂಥ ವೆಂಕಟೇಶ್ KJ, Manjunath, Prakash, Satyamurthy, Gopalakrishna, Krishnamurthy ಮತ್ತು KV Govind ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಮಂಗಳೂರು ರಿಫೈನರಿ ಪೆಟ್ರೋಕೆಮಿಕಲ್ಸ್ ನ ಒಂದು ಪೆಟ್ರೋಲ್ ಬಂಕ್ ಈಗ ಕಣಿಮಿಣಿಕೆ ಗ್ರಾಮದಲ್ಲಿ ಆರಂಭಗೊಂಡಿದೆ. ಆ ಒಂದು ಆರಂಭೋತ್ಸವದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯಾದೇವ ಪಾರ್ವತೀಪತಯೇ ಹರ ಹರ ಮಹಾದೇವ. ಇಂದಿರಾ ರಮಣ ಪಾದಾರವಿಂದ ಗೋವಿಂದ ಗೋವಿಂದ. ಮನದೇವತ ಗೃಹದೇವತಾಭ್ಯೋ ನಮೋ ನಮಃ. ವೇದೋಕ್ತ ವೇದಸಾರ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ಪ್ರದಕ್ಷಿಣ ನಮಸ್ಕಾರ.
ಸ್ನೇಹಿತರು ಅಮೃತಾಸ್ತದಿಂದ ತಮ್ಮ ಅಮೃತಾಸ್ತದಿಂದ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ಪೆಟ್ರೋಲ್ ಬಂಕ್ ಅನ್ನ ಉದ್ಘಾಟನೆ ಮಾಡಲಿದ್ದಾರೆ.
ಹೌದು, ನಾವು ಪ್ರತಿನಿತ್ಯ ಬಳಸುವಂತಹ ನಮ್ಮ ಕಾರುಗಳು ಇರಬಹುದು ಅಥವಾ ದ್ವಿಚಕ್ರ ವಾಹನಗಳಿರ್ಬೋದು ಅಥವಾ ಮತ್ತು ದೊಡ್ಡ ದೊಡ್ಡ ವಾಹನಗಳಿಗೆ ಶುದ್ಧವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಹುಡುಕುವುದೇ ಒಂದು ಸವಾಲಿನ ವಿಷಯ. ಶುದ್ಧವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಬಳಸಿದ್ರೆ ಮೈಲೇಜ್ ಹೆಚ್ಚು ಬರುತ್ತೆ, ವಾಹನಗಳ ಬಳಕೆಯು ಮತ್ತು ಬಾಳಿಕೆಯು ಹೆಚ್ಚಾಗಿರುತ್ತೆ ಎನ್ನುವಂಥದ್ದು ಒಂದು ಪ್ರತೀತಿ. ಹಂಗಾಗಿ MRPL ನ ಒಂದು ಪೆಟ್ರೋಲ್ ಬಂಕ್ ಈಗ ಕಣಿಮಿಣಿಕೆ ಗ್ರಾಮದಲ್ಲಿ ಆರಂಭಗೊಂಡಿದೆ. ಈ ಒಂದು ಬಂಕ್ನ ಆರಂಭೋತ್ಸವದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಒಂದು ಬಂಕ್ನ ಮಾಲೀಕರು ಸೇರಿದಂತೆ ಸ್ನೇಹಿತರು ಶುಭ ಹಾರೈಸಿದ್ದು ಹೀಗೆ.
ಈ ಒಂದು ರಾಜರಾಜೇಶ್ವರಿ ಫ್ಯೂಯಲ್ ಸ್ಟೇಷನ್ನ ಉದ್ಘಾಟನೆ ಆಗಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಒಂದು ಸಂತೋಷಕರವಾದ ವಿಷಯ. ಯಾಕೆಂದರೆ ಇದು ಜನಗಳಿಗೆ ಸಾಮಾನ್ಯವಾಗಿ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ವಸ್ತು. ಆಹಾರ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾದಂಥ ಒಂದು ಪೆಟ್ರೋಲು ಡೀಸೆಲ್ಲು ಇವತ್ತಿನ ಸಮಾಜಕ್ಕೆ ಅಳವಡಿಸ್ಕೊಂಡಿದ್ದೀವಿ. ಇವತ್ತು ಒಂದು ದಿವಸ ನಾವು ಪೆಟ್ರೋಲ್ ಡೀಸೆಲ್ ಇಲ್ಲ ಅಂದ್ರೂ ನಮ್ಮ ವ್ಯವಹಾರಗಳು ವಹಿವಾಟುಗಳು ಎಲ್ಲ ಸ್ಥಗಿತಗೊಳ್ತವೆ. ಈ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ಒಂದು ಫ್ಯೂಲ್ ಸ್ಟೇಷನ್ನು ಉದ್ಘಾಟನೆ ಮಾಡ್ತಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಚಂದ್ರಶೇಖರ್ ಅವರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದಿರೋದಕ್ಕೆ ನಾವೆಲ್ಲರೂ ಖುಷಿ ಪಡ್ತೀವಿ. ಬಟ್ ಎಲ್ಲರನ್ನೂ ನಮ್ಮ ನಾಯಕರುಗಳನ್ನ, ಈ ಗ್ರಾಮಸ್ಥರದು, ನಮ್ಮ ಪಂಚಾಯತಿ ನಮ್ಮ ಅಕ್ಕ ಪಕ್ಕದ ಪಂಚಾಯತಿ ಎಲ್ಲ ಮುಖಂಡರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ವಿಜೃಂಭಣೆಯಿಂದ ಈ ಒಂದು ವ್ಯವಸ್ಥಿತವಾಗಿ ಕಾರ್ಯನ ನೆರವೇರಿಸವ್ರೆ. ಅವರಿಗೆ ನಾವೆಲ್ಲರೂ ನಮ್ಮ ಪಂಚಾಯತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ.
ಜನಪ್ರಿಯ ಶಾಸಕರಾದ ಎಸ್ ಸೋಮಶೇಖರ್ ಗೌಡರು ಉದ್ಘಾಟನೆ ಮಾಡಿ ಪೆಟ್ರೋಲ್ ಬಂಕು ಚೆನ್ನಾಗಿ ಉನ್ನತ ಮಟ್ಟದಲ್ಲಿ ಮಾಡಿ ಹೋಗಿದ್ದಾರೆ. ಅದೇ ರೀತಿ ನಾವು ಒಂದು ಏನು ಇವತ್ತು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ಅಂತೇಳಿ ಒಂದು ಶುಭ ಒಂದು ಕೋರಕ್ಕೆ ಒಂದು ಇಷ್ಟಪಡ್ತೀನಿ.
ಯಾಕೆಂದರೆ ನಾವು ಎಲ್ಲಿಂದಲೋ ಬಂದು ಇಲ್ಲಿ ಬಂದು ನಾವು ಒಂದು ಮಾಡಬೇಕಾದ್ರೆ ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರು ಮತ್ತು ಎಲ್ಲ ಪಂಚಾಯತಿ ಯಾವುದೇ ರೀತಿ ನಮಗೆ ತೊಂದರೆ ಕೊಟ್ಟಿಲ್ಲ, ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸಹ ಇಲ್ಲಿ ಯಾವುದೇ ರೀತಿ ಪಬ್ಲಿಕ್ ತೊಂದರೆ ಇಲ್ದಲ್ಲೇ ಒಳ್ಳೆ ಸರ್ವಿಸ್ ಕೊಡ್ತೀವಿ. ಮತ್ತು ನಮ್ಮ ಮಂಗಳೂರು ರಿಫೈನರಿ ಪೆಟ್ರೋಕೆಮಿಕಲ್ ಲಿಮಿಟೆಡ್ ಒಂದು ಫಸ್ಟು ರಿಫೈನರಿ ವರ್ಕ್ ಮಾಡ್ತೀವಿ. ಎಲ್ಲ ಆಯಿಲ್ ಕಂಪ್ನಿಗಳಿಗೂ ಮಂಗಳೂರು ರಿಫೈನರಿನೇ ಸರ್ವಿಸ್ ಮಾಡೋದು. ಅದು ಇವಾಗ ಔಟ್ಲೆಟ್ ಆಗಿ 5 ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೆಯ ಉತ್ತಮ ಗುಣಮಟ್ಟ, ಯಾವುದೇ ರೀತಿ ತೊಂದರೆ ಇಲ್ಲದೆ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಸಲ್ಲಿಸೋಕ್ಕೆ ನಾವೆಲ್ಲ ಅವಕಾಶ ಮಾಡಿಕೊಡ್ತೀವಿ.
ಶ್ರೀ ರಾಜೇಶ್ವರಿ ಪ್ಯೂಯಲ್ ಹಬ್ ಎಂಬ ಪೆಟ್ರೋಲ್ ಬಂಕನ್ನು ನಮ್ಮ ಸ್ನೇಹಿತರಾದ ಚಂದ್ರಶೇಖರ್ ಅವರು ಇವತ್ತು ಪ್ರಾರಂಭೋತ್ಸವ ಮಾಡಿದ್ದಾರೆ. ಇನ್ನು ಅತಿ ಶೀಘ್ರದಲ್ಲೇ ನಮ್ಮ ಶಾಸಕರು ಮತ್ತು ಮಾಜಿ ಮಂತ್ರಿಗಳು ಎಸ್ ಟಿ ಸೋಮಶೇಖರ್ ಗೌಡರವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ಈ ಚಂದ್ರಶೇಖರ್ ಅವರಿಗೆ ಇದೇ ಥರ ಇನ್ನೂ 4 ಪೆಟ್ರೋಲ್ ಬಂಕು ಉದ್ಘಾಟನೆ ಮಾಡಲಿ, ಅವ್ರ ಅವಕಾಶ ದೇವರು ಕೊಡಲಿ ಅಂದ್ಬಿಟ್ಟು ಅವ್ರಿಗೆ ಅಭಿನಂದನೆಗಳನ್ನು ನಮ್ಮ ಕಣ್ಮಿಣಿಕೆ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಪಂಚಾಯಿತಿ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸಿ.
ಮೊದಲನೇದಾಗಿ ನಮ್ಮ ಗ್ರಾಮದಲ್ಲಿ ಪೆಟ್ರೋಲ್ ಬಂಕ್ ಇರಲಿಲ್ಲ. ನಾವು ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂದರೆ ಪೆಪ್ಸಿ ಹತ್ರ ಹೋಗ್ಬೇಕಾಯ್ತು, ಅದು ಒನ್ ವೇಲಿ ಹೋಗ್ಬೇಕಾಯ್ತು. ರಾತ್ರಿ ಸಮಯ, ಬೆಳಗ್ಗೆ ಸಮಯ ಯಾವಾಗ ಹೋದ್ರು ತುಂಬ ತೊಂದರೆ ಆಗೋದು. ಬಂದು ನಮ್ಮ ಗ್ರಾಮದಲ್ಲಿ ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ ಚಂದ್ರಶೇಖರ್ ಅವರು. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇಂಥ ನೂರಾರು ಬಂಕ್ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ಕಣಿಮಿಣಿಕೆ ಗ್ರಾಮದಲ್ಲಿ ಈಗ ಶ್ರೀ ರಾಜರಾಜೇಶ್ವರಿ ಫ್ಯೂಲ್ ಹಬ್ ಆರಂಭಗೊಂಡಿದೆ. ಖಂಡಿತವಾಗಲೂ ಇದು ಶುದ್ಧವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಇಲ್ಲಿ ದೊರೆಯುತ್ತದೆ. ಈ ಒಂದು ಮೈಸೂರು ರಸ್ತೆಯಲ್ಲಿ ಸಂಚರಿಸುವ ಎಲ್ಲರಿಗೂ ಕೂಡ ಇದು ಪ್ರಯೋಜನಕಾರಿಯಾಗಿರಲಿದೆ ಮತ್ತು ಬಹಳ ಸುಲಭವಾಗಿಯೂ ಕೂಡ ಇದು ನಿಮಗೆ ಶ್ರೀ ರಾಜರಾಜೇಶ್ವರಿ ಹಬ್ನಲ್ಲಿ ಉತ್ತಮವಾದಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಲಭಿಸುತ್ತದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.